ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ ಅವ. ಅಯ್ಯೋ ಅವಿ, ನಿಮ್ ಮಂದಿ ಪೂರ ಸ್ವಿಚ್ ಆಫ್ ಐತಿ ಇವತ್ತ.
ಆ ಸ್ವಿಚ್ ಅಪ್ ಅಂತಲ್ಲ, ನಿಮ್ ಹುಡುಗರು ಹೆಂಗ ಸ್ವಲ್ಪ ನಿಮ್ ಹುಡುಗರು ಕೈದು ನೋಡ್ಬೇಕಲ್ಲ ಹೆಂಗ್ ಜೋಶ್ ಕೊಡ್ತಾರ ಅಂತ ಹೇಳಿ.
ನಮ್ಮದು ರಾತ್ರಿ ಎರಡು ಗಂಟೆಗೆ ಕೆಬಸು ದೋಸ್ತಿಗೆ ಜೀವ ಕೊಡಕ್ ರೆಡಿ ಹುಲಿಗಳೇ.
ಹಲೋ, ನಿಮ್ ದೋಸ್ತಿನ ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ, ಒಂದೇ ಪ್ಲೇಟ್ನಾಗ ಅನ್ನ
ಅದು ಸ್ಕೆಚ್ ಅಲ್ಲ, ಸ್ಕೆಚ್ ಸ್ಕೆಚ್.
ಮತ್ತೆ ಹ್ಮ್ ಅದೇ ಅದೇ ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಮೂರ್ತ ಇಡ್ತಾರೋ. ಹಾ, ಯಾವ್ದದು ಯಾವ್ದು?
ನಾವೊಂದ್ ಹಾಡ್ಲೇನ? ಬಾಳ್ ಚಂದ ಐತಿ. ಬ್ಯಾಡ ಮಗ ಬ್ಯಾಡ ಕನೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ. ಯಪ್ಪ ಗೌಡ್ರು ಕಷ್ಟ ನೋಡು.
ಅಲ್ಲ, ನಿಮಗ ರೊಕ್ಕ ಕೊಡಾಕ ನಾವು ಬೇಕು, ಆ ಊಟ ತಿನ್ಸಕ ನಾವು ಬೇಕು, ನಿಮಗೆ ಯಾವೆಲ್ಲ ನೋಡ್ಕೊಳಕ ನಾವು ಬೇಕು. ಹಾ, ಯಾವ ನಯಾರಿ ಇದು?
ನ್ಯಾಯ ಅಂದ್ರೆ ನ್ಯಾಯ, ನಿಡಗುಂದಿ ಹುಲಿಗಳ ನ್ಯಾಯ.
ಅಯ್ಯ, ಬಾಳ್ ನೋಡಿ ನಿಮ್ ಹುಡುಗರ್ ನ್ಯಾಯ.
ಹಾ ಬರ್ಲಿ ಒಂದ್ಸರಿ ಆಯ್ತವ, ನಿಮ್ ಮಂದಿ ಕೂಡ ಚಪ್ಪಾಳೆ ಹೊಡಸ್ ನೋಡೋಣ.
ಹಾ
ಎಷ್ಟ್ ಎಷ್ಟ್ ಸಪೋರ್ಟ್ ಅದಾರ ಏನೋ ಗೊತ್ತಾಗತ್ತ
ಅಕ್ಕ ಅಕ್ಕ, ಇದು ಮಾನ ಮರದಿ ಪ್ರಶ್ನೆ ಅಕ್ಕ.
ಯಾರಿಗೆ.
ನಮ್ಮ ನಮ್ ಹೆಣ್ಮಕ್ಳು ನಾವು ಮಾತಾಡಕತ್ತೀವಿ.
ಅಪ್ಪಿ ನಾನ್ ನಿನ್ನ ಸಂಬಂಧ ಎಷ್ಟ್ ಮಂದಿ ಹೊಡಿತಾರ ನಿನ್ನ ಅವ್ರ ಸಂಬಂಧ ಅಲ್ಲ.
ಅದೇ ಅದೇ ನಾವ್ ಪರ್ಸನಲ್ ಆಗಿ ಮಾತಾಡ್ತೀವಿ ನಮ್ ಹೆಣ್ಮಕ್ಳು.
ಹಾ
ಅಕ್ಕ, ಇದು ಮಾನ ಮರದಿ ಪ್ರಶ್ನೆ ಅಕ್ಕ, ಇಲ್ಲ ಅಂದ್ರ ಅಸಹ್ಯ ಮಾಡ್ತಾರ.
ಯಾರಿಗೆ?
ಅಲ್ಲಿ ಮಾತಾಡತ್ತಿ, ನಾ ನಿನ್ ಮಾತಾಡತ್ತಿಲ್ಲ.
ಹಾ ಹಾ
ಇದು ಮಾನ ಮರದಿ ಪ್ರಶ್ನೆ ಅಕ್ಕ, ಇಲ್ಲ ಅಂದ್ರ ಅಸಹ್ಯ ಮಾಡ್ತಾರ ಅಕ್ಕ. ಬರ್ಲಿ ನಮ್ಮ ಲೈವ್ ಟೈಗರ್ ಚಪ್ಪಾಳೆ! ಇವಾಗ ಕೇಳ್ತಾ ಕೇಳ್ತಾ? ಏ, ಕೇಳಿದ್ರು ಕೇಳಿಲ್ಲ ಅಂತಾರ ನೋಡಿ.
ಏ ನಾಮದು ನೋಡ ಅವೇ ದೋಸ್ತ.
ನಮ್ಮ ಲೈವ್ ಟೈಗರ್ಸ್ ಬರ್ಲಿ ಚಪ್ಪಾಳೆ!
ನೀವು ಕರೆ ಮಾಡಿರುವ ಚಂದಾದಾರರು ತಂಡ ಹತ್ತಿ ಸ್ವಿಚ್ ಆಫ್ ಆಗಿದ್ದಾರೆ.
ಯಾಕತ್ ಕೇಳ, ನಮ್ ಇಷ್ಟು ಸ್ಲೋ ಆಗಿ ಯಾಕೆ ಬರ್ತದ ಅಂತ ಕೇಳ.
ನೀವು ಯಾವಾಗ ರೊಚ್ಚಿಗೆ ಹತ್ತಿರಿ ಗೊತ್ತೇನ?
ಯಾವಾಗ
ಹೂವಿನ ಬಾಣದಂತೆ ಹಾಡಿನ ಸಾಲಿನಲ್ಲಿ
ಚೇತನವಾದೆ ನೀನು
ನೀ ಹಾಡ ಆಟ ಹಾಡ ಎಫೆಕ್ಟ್ ಅವ್ರು ಕೊಡ್ತಾರ. ನೀ ನೀ ಬಂದ ಮೇಲೆ ಬಾಕಿ ಮಾತೇನು? ಆಹಾ, ಏನು ಕಂಠ ಅಣ್ಣ ನೀವು.
ಖಂಡ ಖಂಡ
ನೀ ಬಂದ ಮೇಲೆ ಬಾಕಿ ಮಾತೇನು? ಗೌಡ್ರ ನಿಮ್ಮದ ಸ್ವರ ಅಲ್ಲಿದೆ, ಕೋಗಿಲೆ ಕಂಠ.
ಒಂದ್ಸಲ ಜೋರಾಗಿ.
ಕಾಕ ಕಾಕ ಬರಬರಿ ಬಂದತಿಲ್ಲ ವಿಡಿಯೋ? ಹಾ ಹಾ ಹಾಡ ಹಾಡೊಂದಿಂದ ವಿಡಿಯೋ ಮಾಡ್ಯಾನ.
ಆ ಏನದು? ಹೌದಾ ಮಾವ?
ಹಾ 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 ಹಾ
ನೀನೇ ನೋಡು ಮುಂದೆ ನಿಂತು ಜೂ ತಗೋ ಜೂ ತಗೋದ್ ಫೋಟೋ.
ಏ ಬಿಡಪ್ಪ, ಏ ಹಿಡ್ದ ಹಿಡ್ದು ಮಾಡ್ತೀಯ ನೀ.
ಅಲ್ಲ, ನೀ ಕೊಟ್ರೆ ಹಿಂಗ್ ಜುಗ ಜೊಗಾಕತಾನ, ಇನ್ನ ನಾ ಶೇಕ್ ಹ್ಯಾಂಡ್ ಕೊಟ್ನಂದ್ರ?
ನೀವು ಹಾಳಿ ಬರೋದ ಇಲ್ಲ, ಪೂರ ರೊಚ್ಚಿಗೆ ಅದೈತಿ ಹುಲಿ ಅದು ನೋಡಲ್ಲ. ಕಾಕ ನೀರ ಹಾಕಿಲ್ಲಪ್ಪ.
ಆ.
ಗೌಡ್ರು ಹುಲಿಯದ.
ನೀರ್ ಹಾಕಿಲ್ಲ.
ಗೌಡ್ರ ನಮಸ್ಕಾರ ರೀಪ್ಪ, ಆರಾಮದಿರಿ ಗೌಡ್ರ?
ಗೌಡಗುಳಿ.
ಹಾ, ನಿಂದು ವಿಡಿಯೋ ಮಾಡ್ಯಾರ ರವಿ ಅವರು ಗೌಡ್ರ.
ಹೌದಾ?
ಹಾ,
ನಾಳೆ ಕಳಿಸು, ನಾನು ಇನ್ಸ್ಟಾಕ್ ಅಪ್ಲೋಡ್ ಮಾಡ್ತೀನಿ.
ಕಳ್ಸಾಕ ವಿಡಿಯೋ ಮಾಡಿಲ್ಲ ಅವರು, ಒಬ್ರ ಮಕ್ಕೊಂಡಾಗ ಜೂಮ್ ಹಾಕಾಕ ನೋಡ್ತಿರ್ತಾರ ಅವ್ರು.
ಮತ್ತೆ
ಅಂದ್ರೆ ವಿಡಿಯೋ ಹೆಂಗ ಹಾಡ್ಯಾಳ, ಚಂದ ಹಾಡೈತಲ್ಲ ಹುಡುಗಿ ಅಂತ.
ಮತ್ತ
ಹೌದಿಲ್ಲ ಕಾಕ?
ನೋಡುವಾಗ ಮತ್ತೆ ಯಾರು ಬಂದ್ರ
ಬರ್ರಿ ಸರ್.
ಹುಳ ಆತೇವು, ನಮಗೆ ಹುಳ ಆತೇವು
ಅಪ್ಪ ಅವಿ ಬಾ, ಚಂದ ಇದ್ದಿದ್ದು ಯಾವ ಸುದ್ದಿ ಇರೋದಲ್ ಬಾ. ಎಡೆ
ನೋಡು. ಇಟ್ಟು ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಆಗಿ ಕ್ಯೂಟ್ ಕ್ಯೂಟ್ ಆಗಿ ಬಂದೀವಿ ಯಾಕ?
ಹೇಳಿದ್ದು ಮತ್ತ ಅಲ್ಲ, ನಾ ಹೇಳಿದ್ದು ತಿಳ್ಕೊಲಿಲ್ಲ.
ಆ
ನಾಳೆಗ್ ಬಯೋಡಾಟಾ ಸಮೇತ ಗೋಪಾಲ್ ಸರ್ ಹಿಸ್ಟ್ರಿ ಅವ್ರ ಕ್ರಿಯೇಟ್ ಮಾಡ್ತಾರ ಗಪ್.
Thank you so much ನಮ್ಮ ಮುದ್ದಿನ ಅಣ್ಣ ತಮ್ಮಂದಿರು ಹಾಗೂ ನನ್ನ ಸೋದರ ಸೋದರಿಯರು.
ಏಯ್
ಆ
ಚಂದಾಗ ಗೌಡ್ರದಾರ ನೋಡ್, ಗೌಡ್ರ ನೋಡ್ ನೋ ಗೌಡ್ರ ನಮ್ಮ ಮಾಮ ಅನಿಸ್ತೀನಿ ಗಪ್ಪನಿ.
ಕಾಕಾ
ಅಯ್ ಅವಿ ಮೊದಲ ಹೊಳಿ ಸಾಲ ಮಂದಿ ಅದ ಕಾಕ ಅಂತೆಲ್ಲ ಅವೇನಿ.
ಅಣ್ಣಂದ್ರ, ನನ್ನ ಮುದ್ದಿನ ತಮ್ಮಂದಿರು,
ಎಂಟು ದಿನ ಆತ ಅವ್ರು ಹೋದಾರ, ಹೊಳ್ಳಿ ಬಂದೇ ಇಲ್ಲ.
ನನ್ನ ಮುದ್ದಿನ ಅಕ್ಕ ತಂಗಿಯರು,
ಹಾ, ಅವ್ರಿಗೆ ಅನ್ನ ನಡೀತೈತಿ. ಅಲ್ಲೋಡಲ್ಲಿ ಮಾವ ಅನ್ನತ್ಲೆ ಗೌಡ್ರ. ಹಾ ಗೌಡ್ರ, ಮಾವ ಅಂದಿದ್ದಕ್ಕ ಈ ನಮ್ಮನಿ ಹಾಗೆ ಏನ ಟಾಪ್ ಹಾಕ್ತಿರಿ, ಇನ್ನ ಸಿಕ್ಕ್ರಿ ನೀವೇನ.
ಅಂದ್ರ ಅಂದ್ರ ಅಷ್ಟು ನಿಮ್ ಹುಡುಗರು ಅಷ್ಟು ಬರ್ಗೆಟ್ಟರ ಅಂತ, ಯಾಕಂದ್ರ ಹೆಣ್ಮಕ್ಳು ನೋಡಿರ್ಲಿಲ್ಲ.
ಅವೇ ಬರ್ಗೆಟ್ಟದ ಪ್ರಶ್ನೆ ಅಲ್ಲದ, ಮಾವ ಅನ್ನೋ ಪದಕ್ಕೆ ಅಷ್ಟು ಕಿಕ್ ಐತದ, ನಿಮ್ಗ್ ಗೊತ್ತಿಲ್ಲ.
ಮತ್ತೆ ಅಣ್ಣ ಅನ್ಸ್ಕೊಳಕ ಏಳೇಳು ಜನ್ಮ ಪುಣ್ಯ ಪುಣ್ಯ ಮಾಡಿರ್ಬೇಕು. ಅದು ನನ್ ಸ್ಪೆಷಲ್ ಆಗಿ ನನ್ನ ನನ್ನ
ಅವೇ ಜೀವನದಾಗ ಎಲ್ಲಾರು ಅಣ್ಣ ಅನ್ಸೋತಾರ, ಮಾವ ಅನ್ಸೋನವ್ರು ಯಾರ?
ಮಾಮ ಅನ್ಸ್ಕೊಂಡ್ರೆ ಜಾಸ್ತಿ ದಿನ ರಿಲೇಶನ್ಶಿಪ್ ಉಳಿಯಂಗಿಲ್ಲ.
ಯಾರು ಹೇಳ್ದಾರ ಅಣ್ಣ ಅನ್ಸೋಂದ್ರ ಯಾವ ನೂರು ವರ್ಷ ಬದುಕ್ಯಾನ ಭೂಮಿ ಮೇಲೆ ತೋರ್ಸು.
ನಾ ಹೇಳಾತೀನಿ ಆಕ್ಚುಲಿ ಆ ಸಂಬಂಧ ಗಟ್ಟಿಯಾಗಿರುತ್ತಂತ.
ಬರ್ಲಿ.
ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನಮ್ಮ ಅಣ್ಣಂದಿರು, ಮುದ್ದಿನ ಅಣ್ಣ ತಮ್ಮಂದಿರು ಹಾಗೂ ನನ್ನ ಸೋದರ ಸೋದರಿಯರು.
ಏಯ್ ಬಿಡ, ಎಲ್ಲಾರಿಗೆ ಅಣ್ಣ ತಮ್ಮ ಅಂದ್ ಎಲ್ರನ್ನ ಮಠ ಕಳಿಸಿ.
ಹೌದಿಲ್ಲ, ಕೂಗ್ ಹೊಡಿಬೇಕು. ನಾ ಅಣ್ಣ ನನ್ನ ಕೂಗ್ ಹೊಡಿಬೇಕು.
ಏ ನಮ್ಮನ್ನಿ ತಂಡಿ ಬಿಟ್ಟೈತಪ್ಪ, ತಂಡ್ಯಾಗ ಅಣ್ಣ ಅನ್ಸೋಣಕ್ ಪಾಪ ದೂರ ದೂರ ಬೈಕ್ ತೊಗೊಂಬಂದ ನಾವು ಒಟ್ಟು ನಮ್ಮ ಹುಲಿಗಳು.
ಆಕ್ಚುಲಿ ನಾನು ಲಕ್ಷ್ಮೀ ಬಿಜಾಪುರ್ ಬರ್ತಾಳ ಅಂತ ಹೇಳಿ ಇಷ್ಟು ಜನ ಬಂದಿರಿ, ನನ್ನ ಟ್ಯಾಗ್ ಬಹಳ ಖುಷಿ ಆಯ್ತು. ಧನ್ಯವಾದಗಳು ಎಲ್ಲರಿಗೂ. Thank you so much. ನಮ್ಮ ಹೆಣ್ಮಕ್ಳು ಸ್ಪೆಷಲ್ ಆಗಿ ಧನ್ಯವಾದಗಳು.
ಏ ಅಣ್ಣ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ತಿರಪ್ಪ ದಯವಿಟ್ಟು.
ಏ ಎತ್ರೋಪ, ಏ ಅಸಹ್ಯ ಮಾಡ್ಬೇಡ್ರು.
ಓಕೆ, ಧನ್ಯವಾದಗಳು ಅಣ್ಣ. ಮುಗೀತ?
ನಮ್ಮ ಹೆಣ್ಮಕ್ಳು ಬಹಳ ಬಂದಿ ಬಂದಿರಿ. ನಮ್ಮ
ಹಾ, ಈಗ ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ತಿರಿ ದಯವಿಟ್ಟು.
ಅಕ್ಕ ಅಕ್ಕ ಹೊಡಿರಿ, ನಮ್ಮ ಹೆಣ್ಮಕ್ಳು ಹೊಡಿರಿ ಚಪ್ಪಾಳೆ. ಹಾ
ಓಕೆ, ನಮ್ಮ ಸದೋಣ ಮಡಿವಾಳರವರು ಕಲಾಕಾನಿ ಕೊಟ್ರ, ಧನ್ಯವಾದಗಳು ಅಣ್ಣ. ಲಕ್ಷ್ಮಿ ನೋಡಕ್ ಯಾರು ಬಂದಿಲ್ಲ?
ಕೈ ಎತ್ರಿ ನಮ್ಮ ಹೆಣ್ಮಕ್ಳು, ಮಾನ ಮರ್ಯಾದೆ ತೆಗಿತಾನ.
ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟ ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ, ಬಿಟ್ಟ ಹೋಗುವಾಗ ಬಿಟ್ಟ ಹೋಗುವಾಗ ಕಣ್ಣ ಮುಂದ ಯಾಕ ಬರತಿ? ಹೋಗು ಇತ್ತು ನಿನ್ನ ಮದುವೆ ಸಡಗರ, ನೋಡಿದವರು ಹೇಳತಿದ್ರು ನಿನ್ನ ಬಡಿವಾರ.
ನಿನ್ನೆ ಮೊನ್ನೆ ಇತ್ತು ನಿನ್ನ ಮದುವೆ ಸಡಗರ, ನೋಡಿದವರು ಹೇ
ನಿನ್ನ ಮದುವೆ ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟ ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ. Thank you, ಧನ್ಯವಾದಗಳು.
Wow, super. ಬನ್ನಿ, ಜೋರಾದ ಚಪ್ಪಾಳೆ. ಅದ್ಭುತವಾಗಿರುವಂತಹ ಗೀತೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ music Mailari ಅವರಿಗೆ ಧನ್ಯವಾದಗಳು. ಹಸ್ತಾಗ ಹಣ್ಣು ಬೇಕಂತ, ಎಲ್ಯಾಗ ಸುಣ್ಣ ಬೇಕಂತ, ಹಸ್ತಾಗ ಹಣ್ಣು ಬೇಕಂತ, ಎಲ್ಯಾಗ ಸುಣ್ಣ ಬೇಕಂತ, ಹಾಡ ಹಾಡು ಹುಡುಗರು ಮಗಲು ಒಂದು ಹೆಣ್ಣು ಬೇಕ ಬೇಕಂತ.
ನಮಗೇನು ಬೇಡ ಅಲ್ರಿ.
ಅವಕಾಶ ಸಿಕ್ಕರು ಅಲ್ಲನು ಮನುಷ್ಯ ಅಲ್ರಿ ಅವ. ಮೊದಲು ಬೇಡತ್ತ ನೀ ಯಾರು ಇಲ್ಲಿ? ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ ತಂಡದ ಖ್ಯಾತ ಗಾಯಕಿ, ನಮ್ಮ ಗುಂಬಟ ನಗರಿಯ ಹೆಮ್ಮೆಯ ಡೈಲಾಗ್ ಕ್ವೀನ್ ಎಂದು ಖ್ಯಾತಿ ಪಡೆದಿರುವ ಲಕ್ಷ್ಮಿ ಫ್ರಮ್ ವಿಜಯಪುರ್. ಬನ್ನಿ, ಜೋರಾದ ಚಪ್ಪಾಳೆ. ಹಾಗೆ ಇನ್ನೋರ್ವ ಗಾಯಕಿ, ನಮ್ಮ ತಂಡದ ಹೆಮ್ಮೆ ಗಾಯಕಿ, ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವ್ರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬನ್ನಿ, ಜೋರಾದ ಚಪ್ಪಾಳೆ. ನಮ್ಮ ಹುಡುಗರಿಗೆ ಹಂಗ ಒಂದೊಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ, ಕಿಶದಾನ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಹುಡುಗಿಯರಿಗೆ ಹೇಳ್ತಿರ್ತೀನಿ ಒಂದೊಂದು ಮಾತ, ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ, ಕಿಶದಾನ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬೇಡ್ರಿ. ಮನಸ್ಸು ನೋಡಿ ಪ್ರೀತಿ ಮಾಡ್ರಿ, ಕಿಶದಾನ ಪರಸು ನೋಡಿ ಪ್ರೀತಿ ಮಾಡ್ಬೇಡ್ರಿ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ,
ವಾ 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 ವಾ.
ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ್ರಿ.
ಹೌದು, ಬಾಗ ಬೀಚ.
ಏ ಅಣ್ಣ, ವಿಡಿಯೋ ಮಾಡ್ತಾರ ಗಪ್ಪು.
ಹೌದು.
ಸರ್, ನೀವೇನ್ ದುಡ್ದು ಕೊಡಂಗಿಲ್ಲ, ನಾವು ಕೊಟ್ಟಿದ್ರ ರೊಕ್ಕ ವಾಪಸ್ ಕೊಡ್ತೀರಟ್ಟ.
ಹ್ಮ್ ನಾ ಲವ್ ಮಾಡೋರಿಗೆ ಹುಡುಗರಿಗೆ ಒಂದ್ ಮಾತು ಹೇಳ್ತೀನಿ ನಾ. ಲವ್ ಮಾಡಿದ ಹುಡುಗಿ ಹ್ಞೂ ಅಂದ ತಕ್ಷಣ ಹಾಕಿದ ಒಂದು ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಗುಂಪ್ನೆ ಸಾಲ ಕೊಡಿಸ್ಬಿಡ್ರಿ. ನಾಳೆಕ್ಕೆ ನಮ್ಮನ್ನು ಬಿಟ್ಟು ಹೋದ್ರು ಸಾಲಗಾರಕಿನ ಬಿಡುದಿಲ್ಲ ಮತ್ತ.
ಏನ್ ಮಾಡ್ತಾರ?
ಇದು ಏನ್ರ ತಿಳಿತದ ನಿಮಗ?
ಅದು ಕೋಲ್ಡ್ ವಾಡ್ ಗಣಮಕ್ಳಿಗೆ ಅಟ್ಟ ಗೊತ್ತದ.
ಅಟ್ಟ ಪಿ ಎಚ್ ಡಿ ಮುಗಿಸದ.
ಅದಕ್ಕೆ ಹೇಳೋದು, ನೀವು ಬಾಳ್ ಸೀಕ್ರೆಟ್ ಮುಚ್ಚಿಡ್ತೀರಿ.
ಅಪ್ಪ ಹೌದು, ಕಲ್ಮಡ್ ಬೀಚ ಬಿಡ ಮಸ್ತರ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಾ ನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಾ ನಿನ್ನ, ಮರಿದಿಲ್ಲ ಗೆಳತಿ ಸಾಯುವ ತನ ಈ ನನ್ನ ಜೀವನ, ನಾ ನಿನ್ನ ಸಾದರ ಮಾವನ, ನನ್ನ ಮುದ್ದಿನ ಸಸಿ ನೀನ, ನಾ ನಿನ್ನ ಸಾದರ ಮಾವನ, ನನ್ನ ಮುದ್ದಿನ ಸಸಿ ನೀನ.
ಹೌದಾ? ಕರೆನಾ? ಓಹೋ, ಹೌದು ಮಾವ, ಹೌದು ಮಾವ, ಪ್ರೀತಿ ಮಾಡಿದೆ ನಿನ್ನ ಪ್ರೀತಿ ನಿಜವೇನ? ಹೌದು ಮಾವ, ಪ್ರೀತಿ ಮಾಡಿದೆ ನಿನ್ನ ಪ್ರೀತಿ ನಿಜವೇನ?
ಆಹಾ,
ಪ್ರೀತಿ ಮಾಡದ ನಿಜವೇ ಆದರೆ ನಂಬಲಂಗ ನಾನ, ನನಗ ತೀರಾ ಹೊಸದೇನ, ನಿನ್ನ ಪ್ರೀತಿ ನಂಬಲಂಗ ನಾನ, ನನಗ ತೀರಾ ಹೊಸದೇನ, ನಿನ್ನ ಪ್ರೀತಿ ನಂಬಲಂಗ ನಾನ.
ಹಡಿ ಒಂಬತ್ತು. ಹೌದು ಕಾಕ, ನನ್ನ ಪ್ರೀತ್ಯಾಗ ಮೋಸಿಲ್ಲ ಗೆಳತಿ ನಂಬು ನೀ ನನ್ನ, ನೀನು ಇಲ್ಲದ ನನ್ನ ಬದುಕು ದಿಕ್ಕ ತಪ್ಪೈತಿ ನೋಡಿನ್ನ.
ಹುಡುಗರ ಈ ರೀತಿ ಹೇಳ್ತಾರ ನೋಡಿನ, ನಿನ್ನ ಪ್ರೀತಿ ನಂಬಲು ನಾನು ಅಲ್ಲ ಹುಚ್ಚ ನಡಿ ನೀನ.
ಓ ನನ್ನ ಗೆಳತಿ ನೀ ನನ್ನೊಡತಿ,
ಪ್ರೀತಿ ಮಾಡುದು ಗೆಳೆಯ ಇನ್ನು ನಾನು ಕಲಿಬೇಕ, ನಿನ್ನ ಪ್ರೀತಿ ಮಾಡಿದ ಗೆಳೆಯ ನಾ ಹೆಂಗ ಮಾಡಬೇಕ?
ನಾಳೆಗೆ ಐತವ್ವ
ಮನಸ್ಸು ಕೆಡಿಸಿದೆ ನೀಗ, ಪ್ರೀತಿ ಹುಟ್ಟಿಸಿದೆ ಮನದಾಗ, ಮನಸ್ಸು ಕೆಡಿಸಿದೆ ನೀಗ, ಪ್ರೀತಿ ಹುಟ್ಟಿಸಿದೆ ಮನದಾಗ. ಆ ಅದಿರಲ್ಲಪ್ಪ ಹುಡುಗರು
ಹೃದಯದ ಅರಮನೆಗೆ.
ಎಲ್ರು.